ಹೆಚ್ಚು ಅಭಿವೃದ್ಧಿಯ ವೇಗದಲ್ಲಿ ಮುನ್ನಡಿಬೇಕು. ಅದಕ್ಕೆ ಬೇಕಾದಂತಹ ಒಟ್ಟಾದ ಪ್ರಯತ್ನವನ್ನ ನಾವು ನೀವು ಮಾಡೋಣ ಅಂತ ನಾನು ಹೇಳ್ತೇನೆ. ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಕೇಳಿರೋ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದೇನೆ. ನಮ್ಮ ಪಕ್ಷ ವ್ಯಕ್ತಿ ಆಧಾರಿತವಾಗಿಲ್ಲ, ಪಕ್ಷದ ತತ್ವ ಸಿದ್ಧಾಂತದ ಆಧಾರಿತವಾಗಿದೆ ಅನ್ನೋದನ್ನ ನಮ್ಮ ಕ್ಷೇತ್ರದಲ್ಲಿ ಹಿಂದಿನಿಂದ ನಾವು ತೋರಿಸ್ಕೊಂಡು ಬರ್ತಾ ಇದ್ವಿ, ಈಗಲೂ ಅದನ್ನೇ ತೋರಿಸಿದೀವಿ. ನಾವು ವ್ಯಕ್ತಿ ಆಧಾರಿತವಾದಂತದ್ದಲ್ಲ ನಮ್ಮ ಪಕ್ಷ. ನಾವು ವ್ಯಕ್ತಿಗಿಂತಲೂ ಪಕ್ಷ ಮುಖ್ಯ ಅಂತ ನೋಡಿದವರು, ಪಕ್ಷಕ್ಕಿಂತಲೂ ದೇಶ ಮುಖ್ಯ ಅಂತ ನೋಡಿದವರು. ಹಾಗಾಗಿ ಇಲ್ಲಿ ಬಿಜೆಪಿಯ ವಿಚಾರಕ್ಕೆ, ತತ್ವ ಸಿದ್ಧಾಂತಕ್ಕೆ ಇಲ್ಲಿಯ ಜನ, ಇಲ್ಲಿಯ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ನಿಶ್ಚಿತ ಇದೆ. ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕು ಅಂತಾದ್ರೆ ಅದು ಬಿಜೆಪಿಯಿಂದ ಸಾಧ್ಯ ಇದೆ ಅನ್ನೋದು ಪ್ರತಿಯೊಬ್ಬ ಮತದಾರರಿಗೂ ಅದು ನಂಬಿಕೆ ಬಂದಿದೆ. ಹೇಗೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ್ವು, ರಾಮ ಮಂದಿರ ನಿರ್ಮಾಣ ಮಾಡಿದ್ವು, ಇತ್ಯಾದಿ ಇತ್ಯಾದಿಗಳನ್ನ ಮಾಡಿರೋ ದಾಖಲೆಯಂತೆ ನಮ್ಮ ದೇಶದ ಸನಾತನ ಸಂಸ್ಕೃತಿಯ ರಕ್ಷಣೆ ಆಗ್ಬೇಕು ಅನ್ನೋದಕ್ಕೆ ಎಲ್ಲರ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ನನಗೆ ಮಾಧ್ಯಮ ಸ್ನೇಹಿತರು ಇನ್ನೇನೋ ಒಂದು ಕೇಳಿದ್ರು, ಬೇರೆ ಬೇರೆ ನಮ್ಮ ಕ್ಷೇತ್ರದಲ್ಲಿರುವಂತಹ ಬೆಳವಣಿಗೆಗಳ ಬಗ್ಗೆ ಎಲ್ಲ. ನಾನು ಒಂದೇ ಮಾತು ಹೇಳಿದೆ, ನಾನು ಜಾಸ್ತಿ ಏನೂ ಹೇಳೋದಿಲ್ಲ. ಆದ್ರೆ ಕೋಳಿಗೆ ಒಂದು ಭ್ರಮೆ ಇರುತ್ತಂತೆ, ತಾನು ಕೂಗಿದ್ರಷ್ಟೇ ಸೂರ್ಯ ಹುಟ್ಟುತ್ತಾನೆ ಅಂತ. ಆದ್ರೆ ನಮ್ಮ ಕ್ಷೇತ್ರದ ಜನ ನಾವು ಬಿಜೆಪಿಯನ್ನ ಹೇಗೆ ಬೆಂಬಲಿಸಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನೋದನ್ನ ಅರ್ಥಂತವ್ರು. ನಾನು ಈ ಮಾತನ್ನ ಮತ್ತೊಮ್ಮೆ ನಂಬಿಕೆಯಿಂದ ಹೇಳ್ತೀನಿ, ವ್ಯಕ್ತಿ ಆಧಾರಿತವಾದಂತ ಪಕ್ಷ ನಮ್ದಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರ ನಂಬಿಕೆ ಹಿಂದುತ್ವದ್ದು, ರಾಷ್ಟ್ರೀಯತೆ, ಇದನ್ನ ನಾವು ತೋರಿಸಿದ್ದೇವೆ ಈ ಚುನಾವಣೆಯಲ್ಲಿ. ಹಾಗಾಗಿ ನಾನು ಮತ್ತೆ ಮತ್ತೆ ನಿಮ್ಮೆಲ್ಲರನ್ನ ಅಭಿನಂದಿಸ್ತೇನೆ. ಮುಂದಿನ ದಿನದಲ್ಲಿ ಒಟ್ಟಾಗಿ ಒಂದಾಗಿ ಒಳ್ಳೆ ಕೆಲಸ ಮಾಡೋಣ. ನೀವು ಯಾರು ನಮ್ಮ ವೇದಿಕೆ ಮೇಲಿರುವಂತವ್ರು, ಇಲ್ಲೆಲ್ಲ ಪ್ರಮುಖ ನಾಯಕರಿದ್ದಾರೆ, ಲೀಡರ್ಸ್ ಇದ್ದಾರೆ, ಸಾರ್ವಜನಿಕ ಜೀವನದಲ್ಲಿ ಅನೇಕ ಅನುಭವಗಳನ್ನ ಅವ್ರು ಹೊಂದಿದ್ದಾರೆ. ನಾನು ಅವರೆಲ್ಲರನ್ನ ಒಂದು ಸಲಹೆ, ಸೂಚನೆ, ಅಭಿಪ್ರಾಯಗಳನ್ನೆಲ್ಲ ಪಡೆದು ಒಂದು ಮಾತು ನಿಮಗೆ ಹೇಳಿರ್ತೇನೆ. ನಾನು ಯಾವ ಕ್ಷೇತ್ರಕ್ಕೂ ತಾರತಮ್ಯ ಆಗದೆ ಇರುವಂತೆ, ಯಾವ ಭೇದ ಭಾವ ಆಗದೆ ಇರುವಂತೆ ನಾನು ನಿಮ್ ಜೊತೆಗಿದ್ದೇನೆ. ನಿಮಗೆ ನಿಮಗೆ ಯಾವುದೋ ಕಾರಣಕ್ಕೆ ಯಾವ್ಯಾವುದೋ ಕಾರಣಕ್ಕೆ ಮಾಧ್ಯಮದವ್ರು ಇರ್ಬೋದು, ಕಾಂಗ್ರೆಸ್ದವ್ರು ಇರ್ಬೋದು, ಅವರು ಬೇರೆ ಬೇರೆ ಅಭಿಪ್ರಾಯವನ್ನ ಬಿಜೆಪಿಯ ಬಗ್ಗೆ, ಬಿಜೆಪಿ ಅಭಿಪ್ರಾಯದ ಬಗ್ಗೆ ಮೂಡಿಸಿರ್ಬೋದು. ಆದ್ರೆ ಬಿಜೆಪಿ ಬಿಜೆಪಿಯೇ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಬೇಕಾದಂತ ಶ್ರಮವನ್ನು ವಹಿಸೋಣ, ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡೋಣ. ನಾನು ಎಲ್ಲರ ನಾನು ಮತ್ತೊಮ್ಮೆ ಹೇಳ್ತೀನಿ, ಯಾವ ಭೇದ ಭಾವ ತಾರತಮ್ಯ ಇಲ್ಲದೆ ಸಮಗ್ರವಾಗಿ ಅಭಿವೃದ್ಧಿಗೆ ನಾವು ಏನು ಪ್ರಯತ್ನ ಮಾಡಬೇಕು, ಮಾಡಲೇಬೇಕು. ಅದನ್ನು ಮುಟ್ಟಾಗಿ ಮಾಡೋಣ. ಅದಕ್ಕೆ ಹಿರಿಯರ ಮಾರ್ಗದರ್ಶನ, ಸಲಹೆ ಸೂಚನೆಗಳನ್ನೆಲ್ಲ ಪಡೆಯೋಣ, ತಜ್ಞರ ಅನುಭವದ ಮಾತುಗಳನ್ನು ತಗೊಳ್ಳೋಣ, ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ. ನಾನು ಈ ಮಾತುಗಳನ್ನ ಹೇಳ್ತಾ, ಇವತ್ತು ನಾಗರಾಜ್ ನಾಯ್ಕರು ಅಲ್ಲಿ ಕುಳಿತಿದ್ದಾರೆ. ನಮ್ಮ ಇಲೆಕ್ಷನ್ ಏಜೆಂಟ್ ಆಗಿ ನನ್ನ.